ಸಮಾಜದ ಆಸ್ತಿಯನ್ನ ಸಮಾಜದ ಉಪಯೋಗಕ್ಕಾಗಿ ಮೀಸಲಾಗಿಡಬೇಕು. ಯಾವುದೇ ಬಲಿಷ್ಠ ಒಂದು ಕುಟುಂಬಕ್ಕೆ ಸೀಮಿತವಾಗಬಾರದು. ಆದ್ದರಿಂದ ಮುಂದಿನ ಭಾನುವಾರ ಆದಿ ಕರ್ನಾಟಕ ವಸತಿ ನಿಲಯದ ಜಾಗದಲ್ಲಿ ಸಭೆ ನಡೆಸಲಾಗುವುದು ಎಂದು ಕರ್ನಾಟಕ ರಾಜ್ಯ ಮಾದಿಗರ ಸಾಂಸ್ಕೃತಿಕ ಸಂಘ ಸಾಮಾಜಿಕ ಸಂಘರ್ಷ ಸಮಿತಿಯ ಎಂ ಮಲ್ಲಿಕಾರ್ಜುನ ಮನವಿ ಮಾಡಿದ್ದಾರೆ.
ಕರ್ನಾಟಕ ಹಾಸ್ಟೆಲ್ ಅನ್ನುವ ಸಮಿತಿಯನ್ನು, ಒಂದು ಟ್ರಸ್ಟು ಮತ್ತು ಒಂದು ಸಂಘಟನೆಯನ್ನು DR ಆಫೀಸ್ನಲ್ಲಿ ಮತ್ತು ಸಬ್ ರಿಜಿಸ್ಟರ್ ಆಫೀಸ್ನಲ್ಲಿ ಮಾಡ್ಕೊಳ್ಳೋಣ. ಅದರ ಮೂಲಕವಾಗಿ ಅಫಿಷಿಯಲ್ ಆಗಿ, ಲೀಗಲ್ ಆಗಿ ಅವರು ಏನನ್ನು ಸೂಚಿಸಿದ್ದಾರೆ ಅಂದರೆ, ಕಸ್ತೂರ್ಬಾ ವಿದ್ಯಾಸಂಸ್ಥೆಗೂ ಮುನ್ಸಿಪಾಲ್ಟಿಯವರು ಕೊಟ್ಟಿರುವಂಥ ಆದಿ ಕರ್ನಾಟಕ ಹಾಸ್ಟೆಲ್ ನಿವೇಶನಕ್ಕೂ ಸಂಬಂಧ ಇಲ್ಲ ಅನ್ನುವಂಥದ್ದು ಸಾಬೀತು ಮಾಡಿದ್ದಾರೆ ಅವರು. ಅದು ಸ್ಪಷ್ಟವಾಗಿರುವಂಥದ್ದು. ಆಂಜನೇಯರೇ ಕಸ್ತೂರ್ಬಾ ವಿದ್ಯಾಸಂಸ್ಥೆಗೂ ಮತ್ತು ಆದಿ ಕರ್ನಾಟಕ ಹಾಸ್ಟೆಲ್ಗೂ ಸಂಬಂಧ ಇಲ್ಲ ಅನ್ನುವಂಥದ್ದನ್ನು ಲೀಗಲಿ ಎಸ್ಟಾಬ್ಲಿಷ್ ಮಾಡಿರುವಂಥದ್ದು. ಆ ಕಾರಣಕ್ಕಾಗಿ ದಯವಿಟ್ಟು ಇದನ್ನು ಸ್ವಲ್ಪ ಹೈಲೈಟ್ ಮಾಡಿದರೆ, ಯಾಕಂದರೆ ಇನ್ನೊಂದು ಒಂದು ಅಂಶ, ದಲಿತ ಸಂಘರ್ಷ ಸಮಿತಿ ಹಳ್ಳಿಗಳಲ್ಲಿ ಮತ್ತು ನಗರಗಳಲ್ಲಿರುವಂಥ ತುಂಬ ಬಡವರ ಪರವಾಗಿ, ಬಲಹೀನರ ಪರವಾಗಿ ಕೆಲಸ ಮಾಡಿ, ಬಲಾಢ್ಯರ ವಿರುದ್ಧವಾಗಿ, ಮೇಲ್ಜಾತಿ ಬಲಾಢ್ಯರ ವಿರುದ್ಧ ಹೋರಾಟ ಮಾಡ್ತಾರೆ. ಈಗೇನಾಗಿದೆ, ಈ ಜಾತಿಯಲ್ಲಿರುವಂಥ ಬಲಾಢ್ಯರು ಈ ಜಾತಿ ಬಡವರ ಆಸ್ತಿಗಳನ್ನು ಕದೀತಿದ್ದಾರೆ. That's contradiction ಇದೆ. ಹೊರಗಿನವರ ವಿರುದ್ಧವಾಗಿ ದಲಿತ ಚಳವಳಿ ಕೆಲಸ ಮಾಡ್ತು ಮತ್ತು ಇವತ್ತು ಒಳಗಿನವರೇ ಈ ಒಂದು ಒಳಗಿನ ಬಲಾಢ್ಯರು ಮತ್ತು ಶ್ರೀಮಂತರು ಮತ್ತು ಮೀಸಲಾತಿಯನ್ನು 90 ಭಾಗದಷ್ಟು ಮೀಸಲಾತಿ ತಿಂದಂಥ ಮಾದಿಗ ಕಮ್ಯುನಿಟಿಯವರು ಕುಟುಂಬಗಳು ಇವತ್ತು ಆ ಜಾತಿಗೆ ಸಂಬಂಧಪಟ್ಟಂಥ ಆಸ್ತಿಗಳನ್ನು ಕದಿಯುವಂಥ ಸ್ಥಿತಿ ಬಂದು ಇದೇ ಒಂದು ದೊಡ್ಡ ವಿಪರ್ಯಾಸ, ದೊಡ್ಡ ವಿಪರ್ಯಾಸ ಅಂದ್ರೆ ಇದೇನೆ. ಅದೇ ಜಾತಿಯ ಶ್ರೀಮಂತ ವರ್ಗಗಳು ಆ ಜಾತಿಯ ಆಸ್ತಿಗಳನ್ನು ಕದೀಲಿಕ್ಕೆ ಹೋಗಿರುವಂಥದ್ದು ದೊಡ್ಡ ಒಂದು ವಿಪರ್ಯಾಸ.
ಅವರು ನಗರದ ಪ್ರವಾಸಿ ಮಂದಿರದಲ್ಲಿ ಆಯೋಜಿಸಿದ್ದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸಮಾಜದ ಆಸ್ತಿಯನ್ನ ಉಳಿಸಲು ಪ್ರತಿ ತಾಲೂಕಿನಲ್ಲಿ ಸಮಾಜದ ಆಸ್ತಿ ಉಳಿವಿಗಾಗಿ ಸಂಘಟನೆ ಮಾಡಲಾಗುವುದು. ಮಾದಿಗ ಸಮುದಾಯದ ಮೀಸಲು ಪಡೆದವರೇ ಇಂದು ಸಮುದಾಯದ ಆಸ್ತಿ ಕಬಳಿಸಲು ಮುಂದಾಗಿದ್ದಾರೆ. ಇಡೀ ಜಿಲ್ಲೆಯ ಮಾದಿಗ ಸಮುದಾಯದ ಪರವಾಗಿ ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳು ಹಾಗೂ ಜಿಲ್ಲಾಧಿಕಾರಿಗಳಿಗೆ ಮನವರಿಕೆ ಮಾಡಬೇಕು ಎಂದು ತಿಳಿಸಿದರು.
ಅಂತ ನಮ್ಮೊಂದು ಏನು ಈ ಮೂವ್ಮೆಂಟ್ನಲ್ಲಿ ಇದ್ವಿ, ಯಾರು ಈ ಪ್ರೊಸೀಡಿಂಗ್ಸ್ನಲ್ಲಿ ಇದ್ವು, ನಾವೆಲ್ಲರೂ ಹೋದ್ವಿ. ಅವತ್ತು ಹೋದಾಗ ನಾವು ಸ್ಪಷ್ಟವಾಗಿ ಹೇಳಿದ್ವಿ, ಸರ್ ಇದು ಜನ ಅವ್ರಿಗೆ ಆಂಜನೇಯರ್ದೇನು ಅದು ದುಗ್ಗಪ್ಪರಿಗೆ ಕೊಟ್ಟಿದ್ದಾರೆ ಅನ್ನೋಂಥ ಅಭಿಪ್ರಾಯ ಇತ್ತು ಅವ್ರಿಗೆ. ಅದು ದುಗ್ಗಪ್ಪರಿಗೆ ಕೊಟ್ಟಿದ್ದಾರೆ ಅಂತ ಅವ್ರ ಅಭಿಪ್ರಾಯ. ಇಲ್ಲ ಸರ್, ಅದು ದುಗ್ಗಪ್ಪರಿಗೆ ಕೊಟ್ಟದ್ದಲ್ಲ, ದುಗ್ಗಪ್ಪರಲ್ಲಿ ಹಾಸ್ಟೆಲ್ ನಡೆಸ್ತಿದ್ರು ಆ ಜಾಗದಲ್ಲಿ, ಲೀಸ್ಗೋ ಪುಕ್ಕಟೆನೋ ಅಥವಾ ರೆಂಟ್ ಕೊಟ್ಟು ನಡೆಸ್ತಾ ಇದ್ರು. ಅದು ಈಗಲೂ ಕೂಡ ಜನಾಂಗದ ಆಸ್ತಿ. 20ನೇ ತಾರೀಕು ನಾವು ಮತ್ತೆ ಅದನ್ನ ರೆಸ್ಟೋರ್ ಮಾಡಿಸಿದ್ವಿ. ಇದು ದುಗ್ಗಪ್ಪರಲ್ಲಿ ಬಂದಿರ್ಬೋದು, ಅಲ್ಲಿ ತಾನು ಏನು ಬೇಕಾದ್ರೂ ಬಳಸ್ಕೊಂಡಿರ್ಬೋದು, ಹೋಗ್ಬೇಕಾಗಿತ್ತು. ಹೋಗ್ಬೇಕಾದ್ರೆ ಸುಮ್ಮನೆ ಹೋಗದಲೆ ತನ್ನ ಹೆಸರಿಗೆ ಖಾತೆ ಮಾಡಿಸ್ಕೊಂಡು ಹೋಗಿದ್ದಾರೆ ದುಗ್ಗಪ್ಪನ ಫ್ಯಾಮಿಲಿಯವರು ಅಂತ ನಾನು ಸ್ಪಷ್ಟವಾಗಿ ನಾನೇ ಮಾತಾಡಿದೆ. ಮೇಷ್ಟ್ರು ನಾವಿಬ್ಬರೇ ನಮ್ಮ ಸಂಘಟನೆ ಪರವಾಗಿ ಮಾತಾಡಿದ್ವಿ. ಆಯ್ತು ಬಿಡ್ರಿ, ಆಯ್ತು ಬಿಡ್ರಿ ಅಂತ ಎದ್ದು ಹೋದ್ರು.
ಎದ್ದು ಹೋದರು. ಅವರು ರೆಂಟ್ ಕೊಟ್ಟಿಲ್ಲ, ಲೀಸಿಗೆ ತೊಗೊಂಡಿಲ್ಲ, ಏನಿಲ್ಲ. ಅಲ್ಲಿ ಒಂದು ಹಾಸ್ಟೆಲ್ ನಡೆಸ್ತಾ ಇದ್ರು ಅಲ್ಲಿ, ಹರಿಜನ್ ನ್ಯೂ ಗರ್ಲ್ಸ್ ಹಾಸ್ಟೆಲ್ ಅಂತ. ಆ ಜಾಗದಲ್ಲಿ, ಆದಿ ಕರ್ನಾಟಕ ಜನಾಂಗಕ್ಕೆ ಸೇರಿದ ಹಾಸ್ಟೆಲ್ ಜಾಗದಲ್ಲಿ ಅವರೊಂದು ಅವ್ರ ಸ್ವಂತದ್ದೊಂದು ಅಲ್ಲಿ ಹಾಸ್ಟೆಲ್ ನಡೆಸ್ತಾ ಇದ್ರು. ಈ ಹಾಸ್ಟೆಲ್ಗೆ ಅನುದಾನ ಕೇಳಕ್ಕೆ ಹೋದಾಗ, ಇಲ್ಲ ರೀ, ಜಾತಿ ಆಧಾರದ ಮೇಲೆ ಇದಕ್ಕೆ ಅನುದಾನ ಕೊಡಕ್ಕೆ ಬರಲ್ಲ, ನೀವು ಹೆಸರು ಚೇಂಜ್ ಮಾಡ್ಕೊಂಬನ್ನಿ, ಯಾಕಂದ್ರೆ ಹರಿಜನ್ ನ್ಯೂಸ್ ಗರ್ಲ್ಸ್ ಹಾಸ್ಟೆಲ್ ಅಂತಿತ್ತಲ್ಲ, ಆ ಥರ ಕೊಡಕ್ಕೆ ಬರಲ್ಲ ಅಂತೇಳಿ 1995ರಲ್ಲಿ ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟಲ್ಲಿ ಅವ್ರಿಗೆ ಹೇಳಿದರು, ನಿಮ್ಮ ಹಾಸ್ಟೆಲ್ ಹೆಸರು ಚೇಂಜ್ ಮಾಡ್ಕೊಂಬರ್ರಿ, ನೀವು ಹರಿಜನ್ ಗರ್ಲ್ಸ್ ಹಾಸ್ಟೆಲ್ ಇದೆಯಲ್ಲ, ಅದನ್ನು ಚೇಂಜ್ ಮಾಡ್ಕೊಂಬನ್ನಿ ಅಂತ ಹೇಳಿದ್ರು ಅಂತ ಅವ್ರಿಗೆ ಹೇಳಿದ್ರು. ಇವರು ಅವಾಗ ಏನು ಮಾಡ್ಬೇಕಾಯ್ತು? ಹಾಸ್ಟೆಲ್, ಅವ್ರ ಹಾಸ್ಟೆಲ್ ಇತ್ತಲ್ಲ, ಕಸ್ತೂರ್ಬಾ ವಿದ್ಯಾಭಿವೃದ್ಧಿ ಸಂಘ ಅಂತ ಅದರ ಹೆಸರನ್ನೇ ನ್ಯೂ ಗರ್ಲ್ಸ್ ಹಾಸ್ಟೆಲ್ ಇತ್ತು. ಅರಸ ಹಾಸ್ಟೆಲ್ ಹೆಸರು ಚೇಂಜ್ ಮಾಡ್ಕೋಬೇಕಿತ್ತು. ಅವ್ರು ಭಾಳ ಟ್ರಿಕ್ಸ್ ಏನು ಮಾಡ್ಬಿಟ್ರು ಗೊತ್ತಾ? ಈ ಖಾತೆನ ಚೇಂಜ್ ಮಾಡಿಸ್ಕೊಂಡ್ಬಿಟ್ರು. ತಾವು ಈ ಜಾಗದಲ್ಲಿ, ನಾನು ಈ ಜಾಗದಲ್ಲಿ ಇದ್ದೀನಿ, ನಾನು ಇಲ್ಲಿ ನಾನು ಯಾವುದೋ ಒಂದು ಬೋರ್ಡ್ ಹಾಕ್ಕೊಂಡು ನಡೆಸ್ತಾ ಇದ್ದೀನಿ, ಸರ್ಕಾರದ ಅನುದಾನ ಬೇಕಂದ್ರೆ ನನ್ನಲ್ಲಿ ಕೆಲವು ಫಾರ್ಮೇಟ್ಸ್ ಬದಲಾವಣೆ ಮಾಡ್ಕೊಂಡ್ರೆ ಅಂತ ನೀನು ಹೇಳಿದಾಗ ನಾನು ನನ್ನ ಹೆಸರು ಚೇಂಜ್ ಮಾಡ್ಕೋಬೇಕು. ನಾನು ಮಲ್ಲಿಕಾರ್ಜುನ್ ಬದಲು ಬೊಮ್ಮಪ್ಪ ಅಂತ ಹೆಸರು ಇಟ್ಕೊಂಡು ನಾನು ಒಂದು ಸಂಸ್ಥೆ ಮಾಡಬೇಕು. ಅದು ಬಿಟ್ಟು ಈ ಜಾಗ ನಾನು ಖಾತೆ ಚೇಂಜ್ ಮಾಡಿಸ್ಕೊಂಡ್ಬಿಡ್ಬೇಕು. ನಾನು ಎಲ್ಲಿತ್ತು ಅಲ್ಲೇ ಖಾತೆ ಚೇಂಜ್ ಮಾಡಿಸ್ಕೊಂಡ್ಬಿಡ್ಬೇಕು. ಈ ಥರ ಮಾಡಿ ಆಸ್ತಿನ 2010ರಲ್ಲಿ ತಮ್ಮ ಹೆಸರಿಗೆ ಮಾಡ್ಕೊಂಡ್ರು. ನಮಗಿದು ಬಹಳ ದಿವಸದಿಂದ ಮಾತಿಗೆ ಬಿದ್ದಿದೆ. ಯಾಕಂದ್ರೆ ನಿಮಗೆ ಗೊತ್ತಿದೆ ಅಲ್ಲಿ ಕುಂಚಿಟಿಗರ ಜಾತಿ ಅಂದ್ರೆ ಒಕ್ಕಲಿಗರಿಗೆ, ಲಿಂಗಾಯತರಿಗೆ, ಮಡಿವಾಳರಿಗೆ, ಶ್ವೇತಾಂಬರರಿಗೆ, ಲಂಬಾಣಿಗಳಿಗೆ, ಚಲುವಾದಿಗಳಿಗೆ, ಇಷ್ಟೂ ಜನಾಂಗ ಕೊಟ್ಟಿರೋ ಆಸ್ತಿ, ಬೇರೆ ಬೇರೆ ಜಾತಿಗೆ ಕೊಟ್ಟಿರುವಂಥ ಆಸ್ತಿ ಅದು. ಅವರೆಲ್ಲರೂ ಕೂಡ ಆ ಸಮುದಾಯದ ಹೆಸರಿನಾಗೈತಿ ಇವತ್ತು ಕೂಡ. ನೀವು ನೋಡಿದ್ರೆ ಅಲ್ಲಿ ಕುಂಚಿಟಿಗರ ಬಿಲ್ಡಿಂಗ್ ನೋಡಿದ್ರೆ ಯಾರು ನೀವು ಗಮನಿಸಿರ್ಬೇಕು, ಅದು ದುರ್ಗದಲ್ಲಿ ವೈಶಾಲಿ ನರ್ಸಿಂಗ್ ಹೋಮ್ ಕೆಳಗೆ. ಆಮೇಲೆ ಇದು ಗೊತ್ತಿರ್ಬೇಕು ನಿಮಗೆ, ಯಾವುದು ಮಡಿವಾಳರದ್ದು ನೋಡಿದ್ರಿ.
ಮಡಿವಾಳರು, ಚಲವಾದಿ,
ಆಮೇಲೆ ಲಂಬಾಣಿಗಳು ಕಾಣ್ತದೆ ನಿಮಗೆ, ಆ ಪೆಟ್ರೋಲ್ ಬಂಕ್ ಮೇಲೆ ಇರೋದು ಲಂಬಾಣಿಗಳದು, ಅಲ್ಲಿಂದ ಚಲವಾದಿಗಳಿದೆ. ಆಮೇಲೆ ವೀರಶೈವರು ಪಂಚಾಚಾರ್ಯ ಕಲ್ಯಾಣ ಮಂಟಪ, ಅದು ವೀರಶೈವರು ಕೊಟ್ಟಿರುವಂಥದ್ದು.
ಪಂಚ.
ಆಮೇಲೆ ಶ್ವೇತಾಂಬರಿಗೆ ಕೊಟ್ಟಿರುವಂಥದ್ದು. ಶ್ವೇತಾಂಬರಿಗೆ ಮೊನ್ನೆ ಹಿಂದೂ ಮಹಾಗಣಪತಿನ ಪ್ರತಿಷ್ಠಾಪನೆ ಮಾಡಿದ್ರು ಆ ಜಾಗ. ಸೋಷಿಯಲ್ ಡಿಪಾರ್ಟ್ಮೆಂಟ್ ಮೇಲೆ ಇರೋದು ನಮ್ಮದು ಎರಡನೇ ಆ ಆಸ್ತಿ ಜನಾಂಗ ಕೊಟ್ಟರು. 2010ರಲ್ಲಿ ಅವರು ತಮ್ಮ ಹೆಸರಿಗೆ ಯಾವ ಮಾಡಿಸ್ಕೊಂಡ್ರು. ಆದರೆ ಎಲ್ಲರೂ ಮಾತಾಡ್ತಿದ್ರು ಇಲ್ಲಿ, ನಮ್ಮ ಜನಾಂಗ ಎಲ್ಲರೂ ಮಾತಾಡ್ತಾರೆ, ಅದೇ ಜನಾಂಗ ಕೊಟ್ಟದ್ದು ಇವ್ರು ಹೆಂಗೆ ಸ್ವಂತಕ್ಕೆ ಬಳಸ್ತಾರೆ, ಜನಾಂಗ ಕೊಟ್ಟದ್ದು ಇವ್ರು ಹೆಂಗೆ ಸ್ವಂತಕ್ಕೆ ಬಳಸ್ತಾರೆ ಅಂತ ಪ್ರಶ್ನೆಗಳನ್ನು ಮಾಡ್ತಾಯಿದ್ರು. ಆದರೆ ಮನಸ್ಸಿನಲ್ಲೇ ಮಾಡ್ತಾರೆ, ಅದ್ರ ಬಗ್ಗೆ ಯಾರೂ ಕೈಗೆತ್ಕೊಂಡಿದ್ದಿಲ್ಲ ಆ ವಿಷಯನ. ನಾವು ಸಾಮಾಜಿಕ ಸಂಘರ್ಷ ಸಮಿತಿ ಮತ್ತು ಮಾದಿಗ ಸಾಂಸ್ಕೃತಿಕ ಸಂಘ ಅನ್ನುವಂಥದ್ದು ಸಂಘಟನೆಯಿಂದ ಈ ವಿಷಯದ ಬಗ್ಗೆ ನಾವು ಕೈಗೆತ್ಕೊಂಡ್ವಿ. ವಿಷಯನ ಹೋಗಿ ನಾವು ಫಸ್ಟು ಇವ್ರಿಗೆ ಪತ್ರ ಕೊಟ್ವಿ ನಾವು, ಯಾರಿಗೆ? ಮುನ್ಸಿಪಾಲ್ಟಿ ಕಮಿಷನರ್ಗೆ. ನೋಡಿ ಮೇಡಮ್, ಈ ಥರ ಲೇಡಿ ಇದ್ರು ನೋಡಿ.
ಈ ಸಂದರ್ಭದಲ್ಲಿ ಜನಾಂಗದ ಮುಖಂಡ ಸಿಕೆ ಮಹೇಶ್, ಹನುಮಂತಪ್ಪ, ರವಿ, ಅಭಿಲಾಷ್ ಭಾಗವಹಿಸಿದ್ರು.